ಅಚ್ಚ ಇವ್ನು ನಾಯಿ ಗುಟ್ಟಿದ್ದ ಆ ಲೂಟರ್ ಹಿರಜರ್ ನಾಯಿ ಗುಟ್ಟಿ ಏನ್ ಗೌಳಿ ಸುರೇಶ್ ನಾಯಿ ಗುಟ್ಟಿ. ಅವ್ ಮಾನ್ಯ ಅಮ್ನೂರ್ ಶಿಲ್ಪ ಒಂದ್ ನಾಯಿ ತಂದನಂತೆ, ಆ ನಾಯಿ ಹುಟ್ಟಿ. ಇಲ್ಲ ನಮ್ಮ ಆರ್ಮಿ ಸಣ್ಮುಖಾರ ಒಂದು ಗಟ್ಟುಳ್ ನಾಯಿ ತಂದ್ರೆ ನಾಯಿ ನಾಯಿ ಹುಟ್ಟಿ ಏನ್ ಮಾಡಿ ಮತ್ತ ಅವನು ಕಂಡರ್ಗೆ ಆಗ ಬೊಗುಳ್ದ ಮಾಡ್ತಲ್ಲ. ಹೊಸೂರ್ ಕಿಲ ಕಂಬರ್ ಮಾಸ್ತರ ನಾಯಿ ಎಲ್ಲರಿಗೂ thanks ಕೊಟ್ಕೊಂತ ನಿಂತ ಮನಿಗ್ ಹೋಗಾರಿಗೆ ಏನ್ ಅದಕ್ಕೆ ಬೆನ್ನತ್ತಿ ಇವನು ಸಾಕಾಯ್ತು. ಹುಟ್ಟಿದ ಊರಿಗೆ ಹೋದರೆ ನನ್ನ
ಕಟ್ಟಿ ಮಡಿತಾರ ಮನೆಗೆ ಹೋಗಿ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ನನ್ನ ತಾಯಿನ ಆಗಿನ ದೂರ, ನಿನ್ನ ಸಲುವಾಗಿ ನನ್ನ ತಾಯಿನ ಆಗಿನ ದೂರ.
ಅದುರ್ಸರ್ ಮಾಂತಪ್ಪಣ್ಣ, ಅಳ್ಳುಂಡಿ ಮಾಂತಪ್ಪಣ್ಣ, ಭದ್ರಲ್ ಮಾಂತಪ್ಪಣ್ಣ ಇವ್ರ ಗರಡಿ ಒಳಗ ಬೆಳೆದು ಕೂಸ್ರಿ ನಾವು. ಏನೇ ಅಲ್ಲಿ ಅವ್ರ ಆಶೀರ್ವಾದದಿಂದ ಕಾರ್ಯಕ್ರಮ ಮಾಡಾಕತ್ತೀವಿ. ಅವ ವಿಶ್ವ ನಾಟಕ ತಾಲೀಮ್ ಹಚ್ಚನ ಹಚ್ಚನ ಮೂರ್ ತಿಂಗಳಾತು ವಿಶ್ವ ಬುಕ್ಕ ಕೊಡ ಅಂದ್ರ ಬುಕ್ಕನ ಕೊಡಾಕ್ತಾ ಇರ್ಲಿಲ್ಲ ನಮ್ಗ. ನಮ್ದ ಎಂತ ಕರು ಬಂತಿರ್ ನೋಡಿ ಅವನು ಅವನು ಏನಾರ ಇರ್ಲಿ, ಏನೋ ಒಂದು ಸಿನಿಮಾದು ಹುಚ್ಚ ಹಿಡಿದ್ ಬಿಟ್ಟೈತಿ ನಮಗ. ಒಂದ್ ಸಿನಿಮಾ ಕಲಿಸ್ಬೇಕು. ಆರ ಗಂಡು ಮಕ್ಕಳಿಗೆ ಅಲ್ಲಪ್ಪೋ ಯಪ್ಪ, ಮತ್ ಕಲಸ್ ಅಂತ ನೀವು ಬೆಳತನ ಎದ್ ನಿಂದ್ರಾರು ಹೆಣ್ಣು ಮಕ್ಳಿಗೆ ಕಲಿಸ್ತೀವ ಯಪ್ಪ. ಮೊನ್ನೆ ನಮ್ಮ ಭದ್ರನ್ ಕಸ್ತೂರತ್ತಿ ಕಲ್ಸಿ ನಾನು ಆಲೆ ನೆಕ್ಸ್ಟ್ ಪಿಕ್ಚರ್ ಹೀರೋನಿ ಮಾಡ್ತೀನಿ ಆಕಿನ. ನಮ್ಮ ಬೋಸೆಟ್ಟಿ ಸಂಘವ ನೆಕ್ಸ್ಟ್ ಆಕಿ ಹೀರೋಯಿನ್ ಅದಳ, ಶಿವಪ್ಪ ಹೀರೋ ಅದಾನ. ಏನಾರ ಅಲ್ಲಿ ನೋಡುನು, ಯಾವ್ದಾರ ಬಂದ್ರ ಹಿಡೀನು, ಬರ್ಲಿಲ್ಲ ಅಂದ್ರ ಕೈ ಬಿಡುನು. ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನಿನ್ನ ಹೃದಯದ ಚೋರ. ಹಿಡಿದವನು ಮಡಿವಾಳ ಬಸ್ಯಾನು ಸಿನಿಮಾ ಕಲಸಂತ ಬಂದಿದ್ದ. ಮೊನ್ನೆ ಮಗ ಮಕ್ಕಳ ಲಗ್ನ ಮಾಡುವ ಹೊತ್ನ್ಯಾಗ ಮಕ್ಕಳ ಲಗ್ನದಾಗ ಓಡ್ಯಾಡ್ರು ಊಟ ಹಾಕ್ಯನ್ರಿ ಅವನವನು. ಹೆಣ್ಮಕ್ಳಂತಾರು ಉಣಬಾರು ಯಪ್ಪ ಅಂದ್ರು. ಯಾಕ ಬೇಯವ್ವ ಅಂತ ನಾ ಕೇಳಿದೆ. ಯಪ್ಪ ನೀ ಈ ಸಾಂಬಾರ್ ಏನಾರ ಉಂಡ್ರಿ ಅಂದ್ರ ಧಾರವಾಡಕ್ಕ ಅಡ್ಮಿಟ್ ಆಗೋದು ಕರೀನ ನೋಡಿ ಅಂದ. ಯಾಕ ಬೇವ ಏನಂದೇನ ಯಪ್ಪ, ಇಂಥ ಖಾರ ಉಂಡೆ ಅಂದ್ರ ಮೂಲಾದಿ ಬರ್ಲಾರ ಏನ್ ಮಾಡುತ್ತೋ ಯಪ್ಪ ಅಂದ್ರ ಅವ್ರು. ಅಯ್ಯೋ ಇವನು ಇಲ್ಲೊಂದ್ ಬಂದ ಬಿಡೈತಪ್ಪ ನಮ್ಗೆ ಹಿಂದ. ಬರ್ಲಿ ಬರ್ಲಿ ಬಂದಿದ್ ನೋಡುನು ಏನಾಗತ್ ಮುಂದೆ ಹೇಳುನು. ಇನ್ನ ಪುರಾಣ ಬಾಳ ಅದಾವು ಓದ್ರು.
ಕೋಗನ್ನ ಕೋಳಿ ನುಂಗಿತ ಕೊಡುವ ತಂಗಿ, ಕೋಗನ್ನ ಕೋಳಿ ನುಂಗಿತ.
ಎಲ್ಲಿದೆ ಸಿಗರೇಟ್ ಹೊಗಿನ ಬರೋದಲ್ಲಿ ಇದು.
ಎಲ್ಲಿ ಬರ್ತದೆ ಹೊಗಿನ ಕಾಣವಲ್ಲ. ಬರ್ರಿ, ಏನಂತ ಹೇಳಿ. ಹರ ಹರ ಶಿವ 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 ಶಿವ. ಶಾಂತಂ ಪಾಪಂ ಶಾಂತಂ.
ಆಡು ಆನೆಯ ನಂಬಿ ಗೋಡೆ ಸ್ವರ್ಗವ ನಂಬಿ.